ಹೋಯ್ ಇಲ್ಕಣಿ, ನಮ್ಮ ಶರದಿಗೆ ಮಾವಿನ ಹಣ್ಣಿನ ಕುಲ್ಪಿ ತಿನ್ಕಂದೇಳಿ ತುಂಬ ಆಸೆ ಐತಂಬ್ರ. ಅದಕ್ಕೆ ಅವಳ ಅಪ್ಪನ ಸಂಗಟ ಹೋಗಿ ಮಾವಿನ ಹಣ್ಣು ತಗೊಬಂದ್ಲ. ಬಂದು ಅಮ್ಮ ಇದ್ರ ಒಳಗಡೆದು ವಾಟೆ ಎಲ್ಲ ತೆಕ್ಕೊಡಂದ್ಲು. ನಾನು ಅದು ತುಂಬ ಕಷ್ಟ ಆಯ್ತು ಮರ್ರೆ, ಅದ್ರ ವಾಟೆ ಎಲ್ಲ ತೆಗೆದು ಈ ಥರ ಮಾಡಿ ಕೊಟ್ಟೆ. ಈಗ ಅದಕ್ಕೆ ಅವಳೊಂದು ಹಾಲು ತಯಾರು ಮಾಡ್ಕೊಂಡಿದ್ಲು. ಶರದಿ, ಎಂತೆಂತ ಹಾಕಿದ್ಯಾ ಇದಕ್ಕೆ?
ಮಿಲ್ಕ್ ಪೌಡರ್, ಇಲೈಚಿ ಪೌಡರ್, ಶುಗರ್, ಕೇಸರ್ದು ಒಂದು ಎರಡು ನಾಲ್ಕು
ಎಸಳು.
ಎಸಳು, ಹಾಲು.
ನೋಡಿ, ಏಲಕ್ಕಿ ಪೌಡ್ರು, ಆಮೇಲೆ ಬಾದಾಮ್ ಪೌಡ್ರು, ಆಮೇಲೆ ಕೇಸರಿ, ಆಮೇಲೆ ಹಾಲು ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಈಗ ಹಾಲು ಪೌಡ್ರ್ ಹಾಕಿ ಈಗ ತಣ್ಣಗೆ ಮಾಡಿ ಇಟ್ಕೊಂಡಿದ್ದಾಳೆ.
ಹಾಲು ಪೌಡರ್.
ಇದನ್ನು ಈ ಮಾವಿನಕಾಯಿ ನಾವು ಖಾಲಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೀಗ ಹಾಕಿದ್ರೆ ಫ್ರೀಜರ್ನಲ್ಲಿಟ್ಟು ನಾಳೆ ಬೆಳಗ್ಗೆ ನಿಮಗೆ ನಾನು ಅದು ಎಂಥ ಕುಲ್ಪಿ ಆಯ್ತು ಅಂದೇಳಿ ತೋರಿಸ್ತೆ. ಎಲ್ಲ ಸೇರಿ ತಿಂಬಾಕ. ನೋಡಿ, ಈಗ ಹಾಲು ರೆಡಿ ಮಾಡ್ಕೊಂಡದ್ದು ಹಾಲನ್ನ ಮಾವಿನ ಹಣ್ಣಿನ ಒಳಗಡೆ ತುಂಬ್ತಾ ಇದ್ಲು. ತುಂಬಿತು, ಒಂದಾಯ್ತು. ಈಗ ಎರಡನೇದಕ್ಕೆ ತುಂಬ್ತಾ ಇದ್ಲು. ಹೆಣ್ಣಿಗೆ ತಿನ್ಕಂದೇಳಿ ಭಾಳ ಆಸೆ ಐತೆ ಮರ್ರೆ, ಅದಕ್ಕೆ ಮಾಡ್ಕೊಂತಿದ್ಲು. ಈಗ ಹೆಂಗೋ ಶಾಲೆಗೆ ರಜೆ ಅಲ್ಲೇ, ಬಾಯಿ ರುಚಿ ರುಚಿಯಾದ ಬೇಡತ್ತ. ಆಯ್ತು, ಈಗ ಮುಗೀತು. ಫ್ರೀಜರ್ನಲ್ಲಿ ಇಡ್ತ್ಲು. ಹಾಂ, ಮುಚ್ಚಳಿ ಹಾಕ್ತಾ ಇದ್ಲು ಅದಕ್ಕೆಲ್ಲ. ಮಾವಿನ ಹಣ್ಣಿಂದೇ ಮುಚ್ಚಳಿ, ಮಾವಿನ ಹಣ್ಣಿಂದೇ ಮುಚ್ಚಳಿ ಎಲ್ಲ ಹಾಕ್ತಿದ್ಲು. ಈಗ ಹಾಕಿದ್ಲ. ಈಗ ನಾವು ನಿಮಗೆ ನಾಳೆಗೆ ಅದು ಹ್ಯಾಂಗಾಯ್ತು ತಿಂಬಕೆ ಅಂದೇಳಿ ನಾನು ನಾಳೆಗೆ ನಿಮಗೆ ತೋರಿಸ್ತೆ. ಈಗ ಫ್ರೀಜರ್ನಲ್ಲಿ ಇಡ್ತಾ ಇದ್ದೀವಿ. ಒಂದು ರಾತ್ರಿ ಎಲ್ಲ ಫ್ರೀಜರಲ್ಲಿ ಇಟ್ಟ ಮೇಲೆ ನಮ್ಮ ಮಾವಿನಕಾಯಿ ಕುಲ್ಪಿ ತಿನ್ನಲು ರೆಡಿಯಾಗಿದೆ. ಈಗ ಮಗಳು ಎಲ್ಲರಿಗೂ ಕೊಡಲಿಕ್ಕೆ ತಂದಿಟ್ಟಿದ್ದಾಳೆ ನೋಡಿ. ತಿಂದು ಹೇಳ್ತೀವಿ, ಆಯಿತಾ? ಹೆಂಗಿದೆ ಕುಲ್ಪಿ, mango kulfi?
Oh, delicioso.
Yummy.
ಹಂಗಾರೆ ಎಲ್ಲರೂ ಮನೆಗೆ ಮಾಡ್ಕೊತೀನಿ ಅಕ್ಕ. ಮಾವಿನ ಹಣ್ಣಿನ ಸೀಸನ್ನ ಎಲ್ಲರೂ ಮಾಡ್ಕೊತೀನಿ. Thank you. Gulabi Talkies, subscribe, share, like.